ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾದಿ ಗುರುವಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರುವಂತರ್ಗತ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರ್ದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಶ್ರೀ ನರಸಿಂಹ ಜಯಂತಿ ನಿಮಿತ್ತ ಶ್ರೀ ನರಸಿಂಹದೇವರ ಸ್ತೋತ್ರದ ಹಾಡುಗಳು. ಏಳು ಶ್ರೀ ನರಸಿಂಹ ಎಷ್ಟು ನಿದ್ರೆ, ಏಳು ಸಿರಿ ನರಸಿಂಹ ಎಷ್ಟು ನಿದ್ರೆ, ನೀಲವೇಣಿಯು ಲಕುಮಿ ನೀರು ಪಿಡದಿಹಳು, ಏಳು ಸಿರಿ ನರಸಿಂಹ ಎಷ್ಟು ನಿದ್ರೆ. ಮಚ್ಚ ಮೂರುತಿ ಏಳು ಕಚ್ಚ ಪಾತ್ಮನೆ ಏಳು, ಕಚ್ಚಿ ಭೂಮಿಯ ನಿಂತವನೇ ಏಳೋ, ಕಚ್ಚಿ ಭೂಮಿಯ ನಿಂತು ದೇವತೆಗಳಿಗೆ ಮೆಚ್ಚಿ ಪೀಯೂಷ ನೀತಿ ಏಳೇಳೋ, ಏಳು ಶ್ರೀ ನರಸಿಂಹ ಎಷ್ಟು ನಿದ್ರೆ. ಯುವತಿ ವೇಷವ ಧರಿಸಿ ಕುಮತಿ ದಿತಿ ಜಾಧಮರ ಭ್ರಮಿತರನ ಮಾಡಿ ಭಾವಾದಿ, ಭ್ರಮಿತರನ ಮಾಡಿ ಭಾವಾದಿ ಸುರರಿಗೆ ಅಮೃತವ ನೀತಿ ಕುಲದೈವ ಏಳೇಳೋ, ಏಳು ಸಿರಿ ನರಸಿಂಹ ಎಷ್ಟು ನಿದ್ರೆ. ಬಂದು ನಿನ್ನಯ ಪಾದ ಪೊಂದಿ ಭಜಿಸುತ್ತಲಿರುವ ಕಂದನ ಬಂಧ ಬಿಡಿಸಿದೋ, ಕಂದ ಕಂದನ ಬಂಧ ಬಿಡಿಸಿದೋ, ಮತ್ತವನ ತಂದೆಯ ಕೊಂದೋ ಕರುಣಾಳು ಏಳೇಳೋ, ಏಳೋ ಸಿರಿ ನರಸಿಂಹ ಎಷ್ಟು ನಿದ್ರೆ.
ವಟುರೂಪನಾಗಿ ಅಂಗುಟದಿಂದ ಭೂಮಿಯಲಿ ಅಟನೆ ಮಾಡುತ್ತ ಬಲಿಯನ್ನ, ಅಟನೆ ಮಾಡುತ್ತ ಬಲಿಯನ್ನ ಪತ್ಕಂಜ ಪುಟದಿಂದ ತುಳಿದೋ ತಳದಲ್ಲಿ ಏಳೇಳೋ ಏಳೋ ಶ್ರೀ ನರಸಿಂಹ ಎಷ್ಟು ನಿದ್ರೆ. ಹಡದ ತಾಯಿಯ ಶಿರವ ಕೊಡಲಿಯಿಂದಲೇ ಕಡಿದು ಒಡೆಯನಾಜ್ಞವ ಸಲ್ಲಿಸಿದೋ, ಒಡೆಯನಾಜ್ಞವ ಸಲ್ಲಿಸಿ ಅವನಾಜ್ಞಾದಲ್ಲಿ ಪಡದಿಯೋ ಮತ್ತು ಮೃಡನಾಥ ಏಳೇಳೋ ಏಳೋ ಶ್ರೀ ನರಸಿಂಹ ಎಷ್ಟು ನಿದ್ರೆ. ಅತಿ ಗಹನ ವನದೊಳಗೆ ಸತಿಯನ್ನ ಕಳಕೊಂಡು ಮತಿಹೀನನಂತೆ ತಿರುಗಿದೋ, ಮತಿಹೀನನಂತೆ ತಿರುಗಿದೋ ರಾವಣನ ಹತನ ಮಾಡಿದೋ ಶ್ರುತಿನಾಥ ಏಳೇಳೋ ಏಳಯ್ಯ ನರಸಿಂಹ ಎಷ್ಟು ನಿದ್ರೆ. ಗೋಕುಲದೊಳು ಬೆಳೆದು ಗೋಸಂಘವನೆ ಪೊರೆದು ಗೋಪಾಲರನ್ನ ಕೂಡಿದೋ, ಗೋಪಾಲರನ್ನ ಕೂಡಿ ಅವರ ಬಲೆಯರ ತಾಪವ ಕಳಿದೋ ತಪನಯ್ಯ ಏಳೇಳೋ ಏಳೋ ಶ್ರೀ ನರಸಿಂಹ ಎಷ್ಟು ನಿದ್ರೆ. ಬಂದು ಮಧುರಾಪುರಕ ಕೊಂದು ಮಾವನ ಬಿಡದೆ ತಂದಿ ತಾಯಿಯ ಕಾರಾದಿ ತಂದಿ ತಾಯಿಯ ಕಾರಾದಿ ಹಾಕಿದ್ದ ಬಂಧನವೆಲ್ಲ ಬಿಡಿಸಿದೆಯೋ ಏಳೇಳೋ ಏಳೋ ಶ್ರೀ ನರಸಿಂಹ ಎಷ್ಟು ನಿದ್ರೆ. ದುರುಳ ದುಶಾಸನನು ಪರಮ ಸಭೆ ಮಧ್ಯದಲ್ಲಿ ತರುಣಿಯ ಸೀರೆ ಸೆಳೆಯಲು, ತರುಣಿಯ ಸೀರೆ ಸೆಳೆಯಲು ಮೊರೆ ಕೇಳಿ ಕ್ಷರವಿಲ್ಲದಂತೆ ವರವೀತ್ಯೋ ಏಳೇಳೋ ಏಳೋ ಶ್ರೀ ನರಸಿಂಹ ಎಷ್ಟು ನಿದ್ರೆ.
ರುಗ್ಮ ಪಾದನೆ ಏಳು, ರುಗ್ಮ ಕೇಶನೆ ಏಳು, ರುಕ್ಮಿಣಿಯ ನಾಥ ಏಳಯ್ಯ, ರುಕ್ಮಿಣಿಯ ನಾಥ ಏಳಯ್ಯ, ಎನ್ನ ಪಾಪಘ್ನನಾಗಯ್ಯ ಬೇಗಾನೆ ಏಳೇಳೋ ಏಳೋ ಶ್ರೀ ನರಸಿಂಹ ಎಷ್ಟು ನಿದ್ರೆ. ವೇದ ಪದ್ಧತಿ ಓದಿ ಸಾಧಿಸಿ ಕರ್ಮಗಳ ಮೋದದಿಂದಾಲಿ ತ್ರಿಪುರಾರು, ಮೋದದಿಂದಲೀ ಮಾಡಲು ತ್ರಿಪುರರ ಹಾದಿಯ ವೀಡಿಸಿ ಕೆಡಿಸಿದೋ ಏಳೇಳೋ ಏಳಯ್ಯ ನರಸಿಂಹ ಎಷ್ಟು ನಿದ್ರೆ. ಭಂಡು ಮ್ಲೇಂಛರು ಬಂದು ಪುಂಡು ಮಾಡಲು ಬ್ರಹ್ಮ ಬ್ರಹ್ಮಾಂಡವನೆಲ್ಲ ವ್ಯಾಪಿಸಿ, ಬ್ರಹ್ಮಾಂಡವನೆಲ್ಲ ವ್ಯಾಪಿಸಿ ಅವರನ್ನ ಮಂಡಿ ಕೆಳಗಾಗಿ ಹೊಡೆದಿಯೋ ಏಳೇಳೋ ಏಳೋ ಶ್ರೀ ನರಸಿಂಹ ಎಷ್ಟು ನಿದ್ರೆ. ನಾರದಾದಿಗಳೆಲ್ಲ ಸೇರಿ ನಿನ್ನಯ ಪಾದ ವಾರಿಜಾವನ್ನು ಸೇವಿಸಿ, ವಾರಿಜಾವನ್ನು ಸೇವಿಸಿ ನಿನ್ನನೆ ಹಾರೈಸುತ್ತಾರೆ ಪೇಳಯ್ಯ ಏಳೇಳೋ ಏಳೋ ಶ್ರೀ ನರಸಿಂಹ ಎಷ್ಟು ನಿದ್ರೆ. ನಿಂತು ಹೊತ್ತಾಯಿತು ಅಂತರಂಗದ ರಾಣಿ ಶಾಂತಳಾದಳೋ ಕರುಣಾಳು, ಶಾಂತಳಾದಳು ಕರುಣಾಳು, ನಿನ್ನ ಮುಖಲಾಂತವನೇ ತೋಳಿಯೋ ಬೇಗಾನೆ ಹೇಳೋ ಶ್ರೀ ನರಸಿಂಹ ಎಷ್ಟು ನಿದ್ರೆ. ಆದಿ ಮೂರುತಿ ಏಳೋ ಬಾದರಾಯಣ ಏಳೋ ಅನಾದಿ ಮಧ್ಯಂತ ನೀ ಏಳಯ್ಯ.
ಅನಾದಿ ಮಧ್ಯಾಂತ ಏಳಯ್ಯ ನಮ್ಮನ್ನ ಮೋದದಿಂದಲೀ ನೋಡಯ್ಯ ಏಳೇಳೋ ಏಳಯ್ಯ ನರಸಿಂಹ ಎಷ್ಟು ನಿದ್ರೆ. ಉದ್ಧವನು ಬಂದಾನ ಶುದ್ಧ ಬಲಿ ಬಂದಾನ ಮುದ್ದು ಪ್ರಹ್ಲಾದ ತಾ ಬಂದಾನ ಮುದ್ದು ಪ್ರಹ್ಲಾದ ಬಂದಾನ ನಿನ್ನ ಪದ ಪದ್ಮವ ಬೇಡಿ ನಿಂತಾನ ಏಳೇಳೋ ಏಳೋ ಶ್ರೀ ನರಸಿಂಹ ಎಷ್ಟು ನಿದ್ರೆ. ಸುಂದರಾಂಗನೆ ಏಳೋ ಇಂದಿರೇಶನೆ ಏಳೋ ಕಂದರ್ಪ ಜನಕ ಏಳಯ್ಯ ಕಂದರ್ಪ ಜನಕ ಏಳಯ್ಯ ನಿನ ಪದ ಕಂಜವೆನಗೆ ತೋರಯ್ಯ ಏಳೇಳೋ ಏಳೋ ಶ್ರೀ ನರಸಿಂಹ ಎಷ್ಟು ನಿದ್ರೆ. ನೀಲವೇಣಿಯು ಲಕುಮಿ ನೀರು ಬಿಡದಿಹಳು ಏಳಯ್ಯ ನರಸಿಂಹ ಎಷ್ಟು ನಿದ್ರೆ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ. ಮಂಗಳಂ ನರಸಿಂಹ ದೇವಗೆ ಮಂಗಳಂ ಸುರಸಿಂಹಗೆ ಮಂಗಳಂ ಮಹದೇವ ಪೂಜ್ಯ ವಿಹಂಗ ಶೈಲ ನಿವಾಸಿಗೆ ಮಂಗಳಂ ನರಸಿಂಹ ದೇವಗೆ. ಸುತಗೆ ಭೂಷಗಳಿಟ್ಟು ಭೂಷಿಸಿ ಸತಿಯು ಕಳಿಸಲು ನೋಡಿದ ದಿತಿಜ ಮೋಹದಿ ಕರದೊಳೆ ತುತ ಪ್ರತಿಮಲಾಲನೆ ಮಾಡಿದ ಮಂಗಳಂ ನರಸಿಂಹ ದೇವಗೆ. ಕೂಸೆ ಕುರುಕುಲ ಕೂಸೆ ಗುರುಕುಲದಲ್ಲಿ ಕಲತಿಹ ಭಾಷೆಯನ್ನು ಪೇಳೆಂದನು ವಾಸುದೇವನ ನವವಿಧಾನದ ದಾಸ್ಯ ಬಾಲಕ ನುಡಿದನು ಮಂಗಳಂ ನರಸಿಂಹ ದೇವಗೆ. ಪೋತನಾಡಿದ ವಿಮತ ಸ್ಮನ್ಮತ ಮಾತು ಜನಕನು ಕೇಳಿದ ಕೋತಿ ಮರಿಯಂದದಲ್ಲಿ ಬಾಲನ ಭೂತಳಾದೊಳು ಬಿಸುಟಿದ ಮಂಗಳಂ ನರಸಿಂಹ ದೇವಗೆ. ಎಲ್ಲಿರೂತಿಯ ಹರಿಯು ಬೇಗದಿ ಕೊಲ್ಲುವೆನು ಕರಿಯಂದನು ಅಲ್ಲಿ ಇಲ್ಲಿ ಎಲ್ಲೆ ಕಡೆಗಿತಿ ಸೊಲ್ಲು ಬಾಲಕ ನುಡಿದನು ಮಂಗಳಂ ನರಸಿಂಹ ದೇವಗೆ.
ಎಲ್ಲ ಕಡೆಯೊಳಗಿದ್ದೆರೀ ಸಭೆಯಲ್ಲಿ ತೋರಿಸು ಎಂದನು. ಬಲ್ಲು ರೋಷದಿ ಎದ್ದು ಸ್ತಂಭವ ಕ್ಷುಲ್ಲಕನು ತಾನೊದ್ದನು. ಮಂಗಳಂ ನರಸಿಂಹ ದೇವಗೆ. ಒದ್ದ ಕ್ಷಣದಲ್ಲಿ ಸ್ತಂಭ ಮಧ್ಯೊಳದದ್ಭುತ ಧ್ವನಿಯಾಯಿತು. ಬುದ್ಧಿಹೀನನು ಭಯವ ನೋಡಲು ಶಬ್ದ ಜಗದೊಳು ತುಂಬಿತು. ಮಂಗಳಂ ನರಸಿಂಹ ದೇವಗೆ. ಚಟ ಚಟಾರ ಚಟ ಚಟ ಎಂದಾರ್ಭಟಿಸಿ ಚೀರುತ ಕಟಹ ಬಿಚ್ಚುವ ತೆರದಲ್ಲಿ ಪುಟುದು ಬಂದನು ನರಮೃಗಾಕೃತಿ ತುಟಿಯ ಕಚ್ಚುತ ಎದುರಿಲೇ. ಮಂಗಳಂ ಶ್ರೀ ನರಸಿಂಹ ದೇವಗೆ. ದುಷ್ಟನ ದುಷ್ಟ ನೂರು ಬಲ ಭುಜವ ಪಿಡಿಯುತ ಬಿಟ್ಟ ನರಹರಿ ಕ್ಷಣದಲ್ಲಿ ದೃಷ್ಟಿಸುತ ದೇವತೆಗಳೆಲ್ಲರೂ ಕಷ್ಟವೆಂದರು ಮುಖದಲ್ಲಿ. ಮಂಗಳಂ ಶ್ರೀ ನರಸಿಂಹ ದೇವಗೆ. ಉರಗವರ ನದಿ ಗರುಡ ಖೇಳಿಯ ಹರಿಯು ತೋರಿಸಿ ಸಭೆಯಲಿ ಸರ್ವ ದಿವಿಜರ ವಲಯ ಕುರು ಭಯ ಭರದಿ ನೀಡಿದ ಧರೆಯಲಿ. ಮಂಗಳಂ ಶ್ರೀ ನರಸಿಂಹ ದೇವಗೆ. ವಿಧಿಯ ವರವನು ಸತ್ಯ ಮಾಡಲು ಸದನ ವತ್ಸಲ ಮಧ್ಯದಿ ಕದನ ಮಾಡುತ್ತ ಸಂಧ್ಯಾಕಾಲದಿ ಹೃದಯ ಸೀಳಿದ ನಖರದಿ. ಮಂಗಳಂ ಶ್ರೀ ನರಸಿಂಹ ದೇವಗೆ. ಯುದ್ಧದಲ್ಲಿ ದೈತ್ಯರನು ಗೆಲ್ಲುತ್ತ ಒದ್ದು ಕೆಡಹಿದ ಕ್ಷಣದಲ್ಲಿ ಬುದ್ಧಿಹೀನರು ಭಯದೊಳೋಡುತ್ತ ಎದ್ದು ಬಿದ್ದರು ಮಹಿಯಲಿ. ಮಂಗಳಂ ಶ್ರೀ ನರಸಿಂಹ ದೇವಗೆ. ರಕ್ತದಿಂದಲೇ ಯುಕ್ತವಾಗಿ ವಕ್ತ್ರವನು ತೋರಿಸಿದನು. ದಿಕ್ಕುಗಳನ್ನು ತನ್ನ ತೇಜದಿ ಸುತ್ತು ಸುಡುತ್ತಲೇ ಮೆರೆದನು. ಮಂಗಳಂ ಶ್ರೀ ನರಸಿಂಹ ದೇವಗೆ. ಸುರರು ಭಯದಲ್ಲಿ ಬಂದು ಭೂಮಿಲಿ ನರಹರಿಯ ತುತಿಸಿದರು. ಸರಸಿಜಾಕ್ಷಿಗೆ ಪೇಳಿ ತತ್ಸಹ ಭರದಿ ಕರಗಳ ಮುಗಿದರು. ಮಂಗಳಂ ಶ್ರೀ ನರಸಿಂಹ ದೇವಗೆ. ಮುಂದೆ ಮಾಡುತ್ತ ಬಾಲನಾಕೆಯು ಮಂದ ಜನ ಮೋಹಿಸಿದಳು. ಮಂದಗಮನೆಯು ಮಾತನಾಡದೆ ಬಂದು ಎದುರಿಲೆ ನಿಂತಳು. ಮಂಗಳಂ ಶ್ರೀ ನರಸಿಂಹ ದೇವಗೆ.
ಇಂದಿರೆಯನು ತೊಡೆಯೊಳೊಪ್ಪುತ ಕಂದನುರುಕರ ಧರಿಸಿದ. ಮಂದ ವರಗಳ ನಿತ್ತು ದೈವತ ವೃಂದವೆಲ್ಲವ ಹರಿಸಿದ. ಮಂಗಳಂ ಶ್ರೀ ನರಸಿಂಹ ದೇವಗೆ. ನರಮೃಗಾಷ್ಟಕ ನರನು ಪಠಿಸಲು ಸರ್ವ ಭಯರಹಿತಾಗುವ. ಕರುಣದಿಂದಲಿ ಹರಿಯು ನಿಜ ಸುಖವೆರುದು ಶರಣದಿ ಸಾಕುವ. ಮಂಗಳಂ ಶ್ರೀ ನರಸಿಂಹ ದೇವಗೆ. ಇವನ ಮಹಿಮೆಯ ಪೇಳಲುತ್ಸಾಹ ಕವನ ಮನದೊಳು ತುಂಬಿದೆ. ಪವನ ಪಿತ ಸಾಕಿಷ್ಟೆ ಬಿಡು ಎನಲವನ ವಚನವನು ಸರಿಸಿದೆ. ಮಂಗಳಂ ಶ್ರೀ ನರಸಿಂಹ ದೇವಗೆ. ಸರ್ವಥಾಪಿ ಶೇಷವಶದಲ್ಲಿ ಕರ್ಮ ಚಿತ್ಗಳ ಖಗಳಿರುವವು. ಪರವನ ಪರವಶಾತ್ಮನು ಸತತ ಹರಿಪರ ಕರಣಕನುಕೂಲಿಸುವನು. ಮಂಗಳಂ ಶ್ರೀ ನರಸಿಂಹ ದೇವಗೆ. ಬ್ರಹ್ಮ ಮಡದೊಳ ಕ್ರೂರ ಹರಿಯನು ನಿರ್ಮಲಾತ್ಮದಿ ತುತಿಸಿದ. ಭರ್ಮಕೇಶನು ಸೆಳೆಯ ಜಿಹ್ವೆಯ ಮರ್ಮ ವಚನವ ತ್ಯಜಿಸಿದ. ಮಂಗಳಂ ಶ್ರೀ ನರಸಿಂಹ ದೇವಗೆ. ತರುಣಿ ಸ್ವಸ್ಥಳದಲ್ಲಿ ಜೀವಿಯ ತರುಣಿ ಸ್ವಸ್ಥಳದಲ್ಲಿ ಜೀವಿಯ ಚರಿಸಲಾಕಿಯ ಕಾಯ್ದನು. ಸರಿತೆ ತೀರದಿ ಪಿಪ್ಪಲಾಭಿದ ಮರದೊಳದ್ಭುತ ಮಹಿಮನು. ಮಂಗಳಂ ಶ್ರೀ ನರಸಿಂಹ ದೇವಗೆ. ಇಂದಿರೇಶನು ಎನ್ನ ಮನದೊಳು ನಿಂದು ಸ್ವಸ್ತುತಿ ಮಾಡಿದ. ನೆಂದು ಮಾಡಿದ ನವನು ಸಮಯದೊಳ್ ಬಂದು ತೋರಿದೆ ತೋರದೆ ನಿಲ್ಲಿಸಿದ. ಮಂಗಳಂ ನರಸಿಂಹ ದೇವಗೆ, ಮಂಗಳಂ ಸುರಸಿಂಹಗೆ, ಮಂಗಳಂ ಮಹಾದೇವ ಪೂಜ್ಯ ವಿಹಂಗ ಶೈಲ ನಿವಾಸಿಗೆ, ಮಂಗಳಂ ನರಸಿಂಹ ದೇವಗೆ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.